ದೇಶ ಪ್ರೇಮ ಎಂದರೇನು ಗೊತ್ತಾ? ಒಬ್ಬ ಲಾಯರ್ ನಲವತ್ತಾರು ಜನ ಅಪರಾಧಿಗಳನ್ನು ಗಲ್ಲು ಶಿಕ್ಷೆಯಿಂದ ಪಾರು ಮಾಡುವುದಕ್ಕೆ ವಾದ ಮಾಡುತ್ತಿದ್ದ. ಆಗಲೇ ಆತನ ಸಹಾಯಕ ಬಂದು ಸಣ್ಣ ಚೀಟಿಯನ್ನು ಆತನ ಕೈಯಲ್ಲಿ ತುರುಕಿದ. ಅದನ್ನು ನೋಡಿದ ಆ ನ್ಯಾಯಾಧೀಶ ತನ್ನ ಜೇಬಿನಲ್ಲಿ ಅದನ್ನು ಇಟ್ಟುಕೊಂಡು ವಾದವನ್ನು ಮುಂದುವರಿಸಿದ. ಮಧ್ಯಾಹ್ನ ಊಟದ ವೇಳೆಯಾಯಿತು. ಆಗ ಜಡ್ಜ್ ನ್ಯಾಯಾಧೀಶನನ್ನು ಕರೆಸಿ, ವಾದ ಮಾಡುವಾಗ ನಿನಗೆ ಒಂದು ಸಂದೇಶ ಬಂದಿತ್ತು, ನಾನು ನೋಡಿದೆ, ಏನದು ಎಂದು ಕೇಳಿದರು. ಆಗ ಆ ಲಾಯರ್, ನನ್ನ ಹೆಂಡತಿ ಸತ್ತಿದ್ದಾಳೆ ಜಡ್ಜ್ ಸಾಹೇಬರೇ ಎಂದು. ಆ ಜಡ್ಜ್ ಆಘಾತ ಮತ್ತು ಆಶ್ಚರ್ಯದಿಂದ, ಇಲ್ಲೇನು ಮಾಡುತ್ತಿರುವಿರಿ, ಮೊದಲು ಮನೆಗೆ ಹೋಗಿ ಎಂದರು. ಆಗ ಆ ಲಾಯರ್, ನಾನು ನನ್ನ ಹೆಂಡತಿಯನ್ನು ಜೀವನವನ್ನು ಮರಳಿ ತರಲಾರೆ, ಆದರೆ ಈ ನಲವತ್ತಾರು ಜನರ ಜೀವನವನ್ನಾದರೂ ಉಳಿಸಬಹುದು ಅಲ್ಲವೇ ಎಂದರು. ಆ ಜಡ್ಜ್ ಒಬ್ಬ ಬ್ರಿಟಿಷ್ ಆಗಿದ್ದ. ಆ ಎಲ್ಲ ನಲವತ್ತಾರು ಜನರನ್ನು ಬಿಡುಗಡೆ ಮಾಡುವುದಕ್ಕೆ ಆದೇಶಿಸಿದರು. ಅವರೆಲ್ಲ ಸ್ವತಂತ್ರ ಹೋರಾ ಹೋರಾಟಗಾರರಾಗಿದ್ದರು. ಆ ಲಾಯರ್ ಮತ್ಯಾರೂ ಅಲ್ಲ, ಸಂವಿಧಾನ ಶಿಲ್ಪಿ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇದು ನಿಜವಾದ ದೇಶ ಪ್ರೇಮ ಅಂದರೆ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.